ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಮೂಲಂಗಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಂದು ಇದು ಮಾಡಿದ್ದೆ ಹಾಲ್ನಲ್ಲಿ, ನಮ್ಮ ಹಾಲ್ನಲ್ಲಿ ಎಂಟ್ರೆನ್ಸು ಒಂಥರ ಚೆನ್ನಾಗಿದೆ ನೋಡಿ. ನಮ್ಮ ಆಂಜನೇಯ ಸಂಜೀವಿನಿ ಬೆಟ್ಟನ ತಪ್ಕೊಂಡು ಬಂದಿರೋ ಹಾಗೆ ಕಾಣ್ತಾ ಇದೆ ನನ್ನ ಕಣ್ಣಿಗೆ, ನನ್ನ ಸೃಷ್ಟಿ, ನನ್ನ ಇದು ಆ ಥರ ಅನ್ನಿಸಿಕೆ. ಅದರಿಂದ ಇದು ನಿಮ್ಗೆ ತೋರಿಸೋಣ ಅಂದ್ಕೊಂಡೆ. ಬನ್ನಿ, ಇವತ್ತು ಮೂಲಂಗಿ ಪಲ್ಯ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟಿದ್ದೀನಿ. ಒಂಚೂರು ಜೀರಿಗೆ, ಡ್ರೈ ರೋಸ್ಟ್ ಕಡ್ ಉದ್ದಿನಬೇಳೆ, ಒಂದು ಎರಡು ಸ್ಪೂನ್ ಉದ್ದಿನಬೇಳೆ, ಎರಡೆರಡು ಒಣಮೆಣಸಿನ್ಕಾಯಿ, ಚೂರು ಜೀರಿಗೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು. ಇದಿಷ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಡ್ರೈ ರೋಸ್ಟ್ ಮಾಡಿಕೊಂಡು ಇದನ್ನು ಪೌಡ್ರ್ ಮಾಡ್ಕೋಬೇಕು, ಓಕೆನಾ? ಇದನ್ನು ಡ್ರೈ ರೋಸ್ಟ್ ಆದಮೇಲೆ ಇದನ್ನು ಪೌಡ್ರ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ಡ್ರೈ ರೋಸ್ಟ್ ಮಾಡಿದ್ದೀವಲ್ಲ, ಇದನ್ನು ಕಡ್ಲೆ, ಇದು ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಣಮೆಣಸಿನ್ಕಾಯಿ ಒಂದೆರಡು, ಅದಾ ಇದನ್ನು ಮಿಕ್ಸಿಗೆ ಹಾಕಿ ಇದ್ರ ಜೊತೆಗೆ ತೆಂಗಿನಕಾಯಿ ತುರಿ ಇದ್ದರೆ ನೀವು ಹಂಗೆ ಹಾಗೆ ಹಾಕೋಬೋದು. ನಾನು ಸ್ವಲ್ಪ ತೆಂಗಿನಕಾಯಿ ಪೀಸ್ ಮಾಡಿ ಇದ್ರ ಜೊತೆಗೆ ಡ್ರೈ ಆಗಿ ಮತ್ತು ತರಿ ತರಿಯಾಗಿ ಇದನ್ನು ರುಬ್ಕೊಳ್ಳೋಣ, ಪೌಡ್ರ್ ಮಾಡ್ಕೊಳ್ಳೋಣ. ಈಗ ನೋಡಿ, ಪ್ಯಾನ್ ಇಟ್ಟಿದ್ದೀನಿ ಸ್ಟವ್ ಮೇಲೆ. ನೋಡಿ, ಸಾಸಿವೆ ಹಾಕ್ತಾಯಿದ್ದೀನಿ, ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಣ. ನಿಮ್ಗೆ ಬೇಕಾದರೆ ಹಾಕಿ, ಇಲ್ದೋದ್ರೆ ಬೇಡ. ಯಾಕಂದರೆ ನಾವು ಉದ್ದಿನಬೇಳೆನೂ ಸಣ್ಣದಾಗೆ ಪೌಡ್ರ್ ಮಾಡಿರ್ತೀವಲ್ಲ, ಅದು ಇರುತ್ತೆ, ಅದರದ್ದು ಟೇಸ್ಟು ಬಿಟ್ಕೊಳ್ಳುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಒಂದು ಈರುಳ್ಳಿ, ಕರಿಬೇವು ಸೊಪ್ಪು. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಫ್ರೈ ಮಾಡಬೇಕು, ಈರುಳ್ಳಿ ಕೆಂಪಗಾಗಬೇಕು. ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ, ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕೋಣ. ನೀವು ಎಣ್ಣೆಗೆ ಹಾಕಿದ್ರೆ ಅದ್ರ ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮರ್ತು ಬಿಟ್ಟೆ. ಸ್ವಲ್ಪ ಬೇಯಬೇಕು, ಒಂದೆರಡು ನಿಮಿಷ ಬೇಯಿಸೋಣ ಮುಚ್ಚಿ. ನೋಡಿ, ಬೆಂದಿದೆ. ಈಗ ಮೂಲಂಗಿ ಹಾಕೋಣ. ಮೂಲಂಗಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ನಿಮಗೆ ಅರ್ಜೆಂಟ್ ಬೇಕಾದರೆ ಕುಕ್ಕರ್ನಲ್ಲಿ ನೀವು ಬೇಯಿಸ್ಕೊಂಡು ಹಾಕ್ಬೋದು, ಅಥವಾ ಈ ಥರ ಒಂದು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದರಲ್ಲೇ ಇದರಲ್ಲೇ ಬೆಂದರೆ ಚೆನ್ನಾಗಿರುತ್ತೆ ನನ್ನ ಪ್ರಕಾರ. ನಾನು ಕುಕ್ಕರಲ್ಲಿ ಒಂದು ಸಲ ಮಾಡಿದ್ದೆ, ಸರಿ ಹೋಗಲಿಲ್ಲ. ಅದ್ರದ್ದು ನೀರೆಲ್ಲ ನಾವು ಕುಡಿಯೋಕ್ಕೂ ಆಗಲ್ಲ, ಅಡುಗೆಗೆ ಉಪಯೋಗಿಸಿದ್ರೆ ಉಪಯೋಗಿಸ್ಬೋದು, ಸಾಂಬಾರಿಗೆಲ್ಲ ಹಾಕ್ಬೋದು. ಇದರಲ್ಲೇ ಬೆಂದರೆ ಚೆನ್ನಾಗಿರುತ್ತೆ ಒಗ್ಗರಣೆಲೇ. ಸ್ವಲ್ಪ ಒಗ್ಗರಣೆಯಲ್ಲಿ ತಿರ್ಗಿಸೋಣ, ಬೇಯಿಸೋಣ ಸ್ವಲ್ಪ.
ಚೆನ್ನಾಗಿ ಹುರಿಬೇಕು. ಅದು ಸ್ವಲ್ಪ ಅದ್ರದ್ದು ಏನು ಸ್ಮೆಲ್ ಬರುತ್ತಾ ಇದ್ರದ್ದು ಅದು ಹೋಗ್ಬೇಕು, ಹಸಿ ವಾಸನೆ ಹೋಗಬೇಕು ಅದ್ರದ್ದು. ಸ್ವಲ್ಪ ಹುರಿಯೋಣ. ಈಗ ಈ ಟೈಮ್ನಲ್ಲಿ ಒಂಚೂರು ಅರಿಶಿನ ಹಾಕ್ಕೊಳ್ಳೋಣ, ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೋಡ್ಕೊಂಡು ಹಾಕಿ, ಯಾಕೆಂದರೆ ಮೂಲಂಗಿಲಿ ಸ್ವಲ್ಪ ಉಪ್ಪಿನಂಶ ಇರುತ್ತೆ, ನೋಡ್ಕೊಂಡು ಹಾಕಿ ಉಪ್ಪನ್ನ. ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಒಗ್ಗರಣೆಲೆ ಬೇಯಲಿ. ಆಮೇಲೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಅದಕ್ಕೆ ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಒಂದು ಕಾಲು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಬೇಯಬೇಕು. ಒಗ್ಗರಣೆಲಿ ಸ್ವಲ್ಪ ಫ್ರೈ ಆದಮೇಲೆ ನೀರಿನಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನು ಮಿಕ್ಸಿದ ಪೌಡ್ರ್ ಬಗ್ಗಿಸ್ಬಿಟ್ಟು ಆ ಮಿಕ್ಸಿ ಜಾರ್ಗೆ ಒಂಚೂರು ನೀರು ಹಾಕ್ಬಿಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಯಿಸೋಣ ಮುಚ್ಚಿ. ಈಗ ನೋಡಿ, ಮೂಲಂಗಿ ಬೆಂದಿದೆ, ನೀರೂ ಸ್ವಲ್ಪ ಡ್ರೈ ಆಗಿದೆ. ಒಂದು ಸ್ಪೂನ್ ಎರಡು ಸ್ಪೂನ್ ನೀರಿದ್ದಂಗೆ ಇದು ಪೌಡ್ರ್ ಏನು ಮಾಡ್ಕೊಂಡಿರ್ತೀವಿ ನೋಡಿ, ಇಷ್ಟು ತರಿ ಇದ್ದರೆ ಸಾಕು. ನೀವು ತೆಂಗಿನಕಾಯಿ ತುರಿನ ಬೇಕಾದರೆ ಹಾಗೆ ಹಾಕ್ಕೋಬೋದು. ನಾನು ಸ್ವಲ್ಪ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ತರಿ ತರಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಇದೆಲ್ಲ ಚೆನ್ನಾಗಿರುತ್ತೆ ಮೂಲಂಗಿ ಪಲ್ಯಕ್ಕೆ. ಒಳ್ಳೆ ಕಾಂಬಿನೇಷನ್ನು. ಕರ್ಬೇವಿನ ಸೊಪ್ಪು ಘಮ, ಉದ್ದಿನಬೇಳೆದ ಘಮ, ತುಂಬ ಚೆನ್ನಾಗಿರುತ್ತೆ ಪಲ್ಯ. ಇದೊಂಚೂರು ಒಂದೆರಡು ನಿಮಿಷ ಹಿಂಗೆ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಸಿಂಗಾರ ಮಾಡಬೇಕಲ್ಲ, ಕೊತ್ತಂಬರಿ ಸೊಪ್ಪು ತುಂಬ ಟೇಸ್ಟಾಗಿರುತ್ತೆ, ಮಾಡ್ಕೊಳ್ಳಿ. ಚಪಾತಿ, ಅನ್ನ, ಚಪಾತಿಗೆ ಮತ್ತು ತಿಳಿ ಸಾರಿಗೆ ತಿನ್ಬೋದು. ಒಂದು ಸೈಡ್ ಡಿಶ್ ಆಗಿ ಮಾಡಿಕೊಂಡ್ರೆ ನಿಮಗೆ ಇದು ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ರೊಟ್ಟಿಗೂ ಚೆನ್ನಾಗಿರುತ್ತೆ, ಯಾವುದಕ್ಕಾದರೂ ನೀವು ಯೂಸ್ ಮಾಡ್ಕೋಬೋದು. ಈಗ ಡಿಶ್ ಔಟ್ ಮಾಡಿ ತೋರಿಸ್ತೀನಿ. ಸೂಪರಾಗಿರೋ ಮೂಲಂಗಿ ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಎಲ್ಲ ಕಾನ್ಸ್ಟಿಪೇಷನ್ಗಂತೂ ಇದು ಇನ್ನೊಂದು ಮೂಲಂಗಿದು ಟಿಪ್ಸ್ ಹೇಳ್ತೀನಿ ನೋಡಿ. ಯಾರಿಗಾದ್ರೂ ಕಾನ್ಸ್ಟಿಪೇಷನ್ ತೊಂದರೆ ಇದ್ದರೆ, ಮೂಲವ್ಯಾಧಿ ತೊಂದರೆ ಇದ್ದರೆ, ನಿಮಗೆ ಊಟಕ್ಕೆ ಮುಂಚೆ, ನೀವು ಊಟ ಮಾಡೋಕ್ಕೆ ಮುಂಚೆ ಈ ಮೂಲಂಗಿನ ತುರಿದ್ಬಿಟ್ಟು ಮೊಸರಲ್ಲಿ ನೆನೆಸ್ಬಿಟ್ಟು ನೀವು ಅದನ್ನು ತಿಂದರೆ, ಫಸ್ಟು ಅದನ್ನು ತಿಂದ್ಬಿಟ್ಟು ಆಮೇಲೆ ಊಟ ಮಾಡಿದ್ರೆ ನಿಮಗೆ ಕಾನ್ಸ್ಟಿಪೇಷನ್ ತೊಂದರೆಯಿಂದ ನೀವು ದೂರ ಆಗ್ಬೋದು. ಅಂದರೆ ಅದು ತುಂಬ ಮೋಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ, ಒಳ್ಳೆಯದು. ನೀವು ಇದನ್ನು ಮೂಲಂಗಿ ಪಲ್ಯನ ವಾರಕ್ಕೆ ಒಂದು ಸಲ ಮಾಡ್ಕೊಳ್ಳಿ, ಒಳ್ಳೆಯ ಇದು ತರಕಾರಿ ಇದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ನಾನು ಈ ಎಪಿಸೋಡನ್ನ ಮುಗಿಸ್ತೀನಿ. Thank you. Hari Om, Jai Bharat Mata.